ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 50:50 ಅನುಪಾತದಲ್ಲಿ ಏನು ನಿವೇಶನ ಹಂಚಿಕೆ ಮಾಡಿದರೆ ಅದರಲ್ಲಿ ಆ ಒಂದು ವ್ಯವಹಾರದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಅಕ್ರಮ ವ್ಯವಹಾರ ನಡೆದಿದೆ. ಆ ಅಕ್ರಮ ಹಣವನ್ನು ಅಧಿಕಾರಿಗಳು ತಮ್ಮ ಕುಟುಂಬದವರ ಹೆಸರಿನಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಹೂಡಿರುವಂಥದ್ದು ಮಾಹಿತಿ ಬಂದಿತ್ತು. ಇದಕ್ಕೆ ಪೂರಕವಾಗಿ ನನಗೆ ಈಗ ಸಿಕ್ಕಿರೋ ದಾಖಲಾತಿಗಳ ಪ್ರಕಾರ ಏನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಿಂದಿನ ಆಯುಕ್ತರಾಗಿದ್ದ DB ನಟೇಶ್ರವರು ಅವರ ಹೆಂಡತಿ ಶ್ರೀಮತಿ ರಶ್ಮಿ ಅವರನ್ನು ಸುಮಾರು 4 ಸಂಸ್ಥೆಗಳಲ್ಲಿ ನಿರ್ದೇಶಕನಾಗಿ ಅಂದರೆ ಪಾಲುದಾರನಾಗಿ ಮಾಡಿ ಅದರಲ್ಲಿ ಹಣವನ್ನು ಹೂಡಿರೋದು ಕಂಡುಬರ್ತದೆ. ಸೊ ಒಂದು ಮೊದಲನೇದಾಗಿ Blue Stone Ventures Private Limited ಅಂತೇಳಿ ಒಂದು ಕಂಪ್ನಿ, ಅದಾದ ನಂತರ ಕಾವೇರಿ ಮಾ ಗಂಗಾ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಒಂದು ಕಂಪ್ನಿ, ಮತ್ತು ವಿಪಾಸನಾ ಹೆಲ್ತ್ ಕೇರ್ ಅಂತೇಳಿ ಒಂದು ಕಂಪ್ನಿ, ಸೊ ಇನ್ನೊಂದು ಅಕ್ಯೂನೋವಾ ಹೆಲ್ತ್ ಕೇರ್ ಕಂಪ್ನಿ ಅಂತ 4 ಕಂಪ್ನಿಗಳಲ್ಲಿ ಶ್ರೀಮತಿ ರಶ್ಮಿರವರು ನಿರ್ದೇಶಕರಾಗಿದ್ದಾರೆ. ಸೊ ಅದರಲ್ಲಿ ನಟೇಶ್ರವರು ಅವರ ಹೆಂಡತಿ ರಶ್ಮಿಯವರ ಮೂಲಕ ಹಣವನ್ನು ಹೂಡಿರೋದು ಕಂಡು ಬಂದಿರ್ತದೆ. ಬ್ಲೂ ಸ್ಟೋನ್ ವೆಂಚರ್ಸ್ ಸಂಸ್ಥೆ ಏನಿದೆ ಅದರ ಸಂಸ್ಥೆಯ ಮೂಲಕ ಭೋಗಾದಲ್ಲಿರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ಸಲ್ಲಿ ಒಂದು ಪ್ಲಾಟನ್ನು ಖರೀದಿ ಮಾಡಿರೋಂಥದ್ದು, ಮತ್ತು ಇಲವಾಲ ಹೋಬಳಿಯ ಹುಯಿಲಾಳು ಗ್ರಾಮದ ಅಲ್ಲಿ 30 ಕುಂಟೆ ಅಲ್ಲ 1 ಎಕರೆ 30 ಕುಂಟೆ ಜಮೀನನ್ನು ಖರೀದಿ ಮಾಡಿರುವಂಥ ದಾಖಲೆಗಳು ನನಗೆ ಲಭ್ಯವಾಗಿದೆ. ಈ ಎಲ್ಲ ದಾಖಲೆಗಳನ್ನು ಆಧರಿಸಿ ಇವತ್ತು ನಾನು ಲೋಕಾಯುಕ್ತರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀನಿ. ಏನು 50:50 ಅನುಪಾತದಲ್ಲಿ ಅವ್ಯವಹಾರ ನಡೆದಿದೆ, ಅದರಲ್ಲಿ ಪಡೆದಿರ್ತಕ್ಕಂಥ ಅಕ್ರಮ ಹಣವನ್ನು ಈ ರೀತಿ ಅಧಿಕಾರಿಗಳು ತಮ್ಮ ಕುಟುಂಬದ ಹೆಸರಿನಲ್ಲಿ ಅಥವಾ ತಮ್ಮ ಆಪ್ತರ ಹೆಸರಲ್ಲಿ ಹೂಡಿರುವಂಥದ್ದು ಕಂಡು ಬಂದಿರೋದ್ರಿಂದ ಇದ್ರ ಬಗ್ಗೆ ತನಿಖೆ ನಡೆಸಿ ಕ್ರಮ ತಗೊಳ್ಳಿ, ಮತ್ತು ನಾನು ಮಾಡೋ ಆರೋಪ ನಿಜ ಅಂತ ಕಂಡು ಬಂದಲಿ ಅವ್ರನ್ನ ಆರೋಪಿಯನ್ನು ಮಾಡಿ ಅಂತೇಳಿ ಮನವಿ ಮಾಡಿದ್ದೀನಿ. ಸೊ ಇದೇ ರೀತಿ ಜಾರಿ ನಿರ್ದೇಶನದಲ್ಲೂ ಕೂಡ ನಾನು ಆ ಒಂದು ದೂರನ್ನು ಕೊಟ್ಟಿದ್ದೀನಿ.
ಸರ್, ಜಾರಿ ನಿರ್ದೇಶನಾಲಯದ ಏನಾದರೂ ಅಪ್ಡೇಟ್ ಏನಾದ್ರು ಇದೆಯಾ ಸರ್ ಈ ವಿಚಾರದಲ್ಲಿ?
ಸರ್, ಮೊನ್ನೆ ಅವರು ಲೋಕಾಯುಕ್ತ ಅಧಿಕಾರಿಗಳಿಗೆ ಒಂದು ಪತ್ರವನ್ನು ಬರೆದ ಕಂಡು ಬಂದಿದೆ. ಆ ಪತ್ರದಲ್ಲಿ ಏನು ನಾನು ಆರೋಪ ಮಾಡಿದ್ದೀನಿ, ಆ ಆರೋಪಗಳು ಮೇಲ್ನೋಟಕ್ಕೆ ಸಾಬೀತಾಗಿದೆ ಅನ್ನೋದು ಕೂಡ ಅವರು ತಿಳಿಸಿರೋದು ಕೂಡ ಕಂಡು ಬಂದಿದೆ.
ಸರ್, ಈಗ ನಿನ್ನೆ ಒಬ್ರು ಎನ್ಕ್ವೈರಿಗೆ ಬಂದಾಗ ಹೇಳ್ತಾರೆ 50-50 ಕಾನೂನು ಪ್ರಕಾರವೇ ಆಗಿದೆ, ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ.
ಸರ್, ಯಾವ ಕಾನೂನು ಪ್ರಕಾರ ಆಗಿದೆ, ಯಾವ ಕೋರ್ಟ್ ಆದೇಶ ಪ್ರಕಾರ ಆಗಿದೆ, ದಯವಿಟ್ಟು ಅದನ್ನು ಬಿಡುಗಡೆ ಮಾಡೋಕ್ಕೆ ಹೇಳಿ. ಸೊ ಅದು ಅಕ್ರಮ ಅಂತೇಳಿ ಪೂರಕವಾದ ಹಲವಾರು ದಾಖಲೆಗಳನ್ನ ನಾನು ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಸೊ ಯಾರು ಆ ರೀತಿ ಹೇಳ್ತಾರೆ ಅದಕ್ಕೆ ಸ್ಪಷ್ಟೀಕರಣವನ್ನು ಮತ್ತು ಅದಕ್ಕೆ ಪೂರಕವಾದ ದಾಖಲಾತಿಗಳನ್ನು ದಯವಿಟ್ಟು ಬಿಡುಗಡೆ ಮಾಡಿ ಸರ್. ಆವಾಗ ನಾನು ಕೂಡ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಬೋದು, ಸತ್ಯವನ್ನು ಒಪ್ಕೊಳ್ಬೋದು. ಸೊ ಯಾವುದೋ ದಾಖಲಾತಿ ಇಲ್ಲದೆ, ಸ್ಪಷ್ಟ ಮಾಹಿತಿ ಇಲ್ಲದೆ ಸುಮ್ಮನೆ ಸುಳ್ಳು ಆರೋಪ ಅಂತೇಳಿ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಈಗ ಸರ್, ಈಗ ನಿನ್ನೆ ರಾಜೀವ್ ಅವರು ತನಿಖೆಗೆ ಬಂದಿದ್ರು. ಸಿದ್ದರಾಮಯ್ಯ ಅವರ ಹೆಂಡತಿ ಹೆಸರಿಗೆ ಸೈಟ್ ಅಲಾಟ್ ಆಗಿದ್ದು ಅವ್ರ ಅಧ್ಯಕ್ಷರಾದಾಗಲೇ. ಅವ್ರು ಹೇಳ್ತಾರೆ ಕಾನೂನು ಪ್ರಕಾರವಾಗಿ ಮಾಡಿದ್ದೀನಿ ಅದನ್ನ ಅಂತ.
ಸರ್, ಅದನ್ನ ಹೇಳಿದ್ರೆ ಯಾವ ಕಾನೂನು ಪ್ರಕಾರ, ಯಾವ ಕಾನೂನು ಅವ್ರಿಗೇನು ಶ್ರೀಮತಿ ಪಾರ್ವತಿಯವರ ಹೆಸರಿಗೆ ಮಂಜೂರಾತಿ ಪತ್ರ ಕೊಟ್ಟಿದ್ದಾರೆ. ಆ ಮಂಜೂರಾತಿ ಪತ್ರದಲ್ಲಿ 2015ರಲ್ಲಿ ಇಸ್ವಿಯಲ್ಲಿ ಸರ್ಕಾರದಿಂದ ಹೊರಡಿಸಿರತಕ್ಕಂಥ ಅಧಿಸೂಚನೆ ಉಲ್ಲೇಖ ಮಾಡಿದ್ದಾರೆ. ನೀವು ಆ ಅಧಿಸೂಚನೆ ನೋಡ್ಬೋದು, ಅದರಲ್ಲಿ 50-50 ಅನುಪಾತ ನಿವೇಶನ ಕೊಡಬೇಕು ಅಂದರೆ ಯಾವುದೇ ಉಲ್ಲೇಖ ಇಲ್ಲ. ಮತ್ತು ಶ್ರೀಮತಿ ಪಾರ್ವತಿ ಹೆಸರು ನೋಂದಣಿಯಾಗಿರ್ತಕ್ಕಂಥ ಕ್ರಯಪತ್ರ ನೋಡ್ಬೋದು. ಆ ಕ್ರಯಪತ್ರದಲ್ಲಿ 1991ರ ನಿಯಮಾವಳಿ ಅನ್ವಯ ಆಗುತ್ತೆ ಅಂತ ಹೇಳ್ತಾರೆ. ನೀವು ಆ ನಿಯಮಾವಳಿನ ನೋಡಿದಾಗಲೂ ಕೂಡ 50-50 ಅನುಪಾತ ನಿವೇಶನ ಕೊಡಬೇಕು ಅಂದರೆ ಎಲ್ಲೂ ಉಲ್ಲೇಖ ಇಲ್ಲ. ಇವರು ಸುಮ್ಮನೆ ಸುಳ್ಳು ಹೇಳಿಕೆಗಳನ್ನು ಕೊಡುವ ಮೂಲಕ ಜನರ ದಿಕ್ಕನ್ನು ತಪ್ಪಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಸರ್, ಪಾರ್ವತಿ ಅವ್ರಿಗೆ ನಿವೇಶನ ಕೊಡಿ ಅಂತೇಳಿ ಸಿದ್ದರಾಮಯ್ಯ ಶಿಫಾರಸ್ ಪತ್ರ ಕೊಟ್ಟಿದ್ದಾರೆ ಏನಾದ್ರು?
ಸರ್, ಇಲ್ಲಿ ಕಾನೂನು ಸ್ಪಷ್ಟವಾಗಿ ಹೇಳುತ್ತೆ, ಲಿಖಿತವಾಗಿ ಸಾಕ್ಷ್ಯಾಧಾರಗಳು ಇರಬೇಕು ಅಂತ ಹೇಳಿಲ್ಲ, ಮೌಖಿಕವಾಗಿ ಸಾಕ್ಷ್ಯಾಧಾರ ಇರಬೇಕು ಅಂತ ಹೇಳುತ್ತೆ. ಅವರೇ ಎಲ್ಲ ಕಡೆ ಹೇಳ್ಕೊಂಡಿದ್ದಾರೆ. ಧ್ರುವಕುಮಾರ್ ಅವರು ಏನು ಅಧ್ಯಕ್ಷ ಆಗಿದ್ರು, ಅವರು ಬಂದು ನನ್ನನ್ನು ಭೇಟಿ ಮಾಡಿದಾಗ ನನ್ನ ಅಧಿಕಾರ ಅವಧಿಯಲ್ಲಿ ನಿವೇಶನ ಕೊಡೋದು ಬೇಡ ಅಂತ ಹೇಳಿದೆ ಅಂತ ಅವರೇ ಹೇಳ್ತಾರೆ. ಅಂದರೆ ಮೌಖಿಕವಾಗಿ ಅವರು ತಮ್ಮ ಆದೇಶವನ್ನು ಮಾಡೋದಂತ ಸ್ಪಷ್ಟ ಗೊತ್ತಾಗುತ್ತೆ. ಈ ಕಾನೂನು ಮೌಖಿಕವಾಗಿರತಕ್ಕ ಸಾಕ್ಷ್ಯಗಳನ್ನು ಕೂಡ ಸಂದರ್ಭಕ್ಕನುಗುಣವಾಗಿ ಪರಿಗಣಿಸುತ್ತೆ.
ಇವತ್ತು ಕೇಸ್ ಕೋರ್ಟ್ ಮುಂದೆ ಇದೆ ಸರ್, ಅದ್ರ ಬಗ್ಗೆ ಏನು ಹೇಳ್ತಾರೆ?
ಸರ್, ಏನು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಏಕಸದಸ್ಯ ಪೀಠ ಆದೇಶ ಮಾಡಿತ್ತು. ಆ ಆದೇಶನ ಪ್ರಶ್ನೆ ಮಾಡಿ ಅವರು ಮೇಲ್ಮನವಿ ಸಲ್ಲಿಸಿದರೆ ಅದರ ವಿಚಾರಣೆ ಇವತ್ತಿದೆ. ನಮ್ಮ ಪ್ರಕಾರ ಅವರ ಅರ್ಜಿ ಹಾಕಿರತಕ್ಕಂಥ ಮೇಲ್ಮನವಿ ವಜಾ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಮೇಲ್ಮನೆ ಪರಿಗಣಿಸಬೇಕಾದಂಥ ಯಾವುದೇ ಒಂದು ಬಲವಾದ ಸಾಕ್ಷ್ಯಗಳಾಗಲಿ ಅಥವಾ ವಿಚಾರವಾಗಲಿ ಅವರ ಅರ್ಜಿಯಲ್ಲಿ ಕಂಡು ಬಂದಿಲ್ಲ.
ಸಿಬಿಐಗೆ ಹೋಗುತ್ತೆ ಸರ್ ಕೇಸ್?
ಖಂಡಿತವಾಗ್ಲೂ CBIಗೆ ನಾವೇನು ಕೊಡಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀವಿ. ಅದರ ಅರ್ಜಿಯ ಇದೇ 10ನೇ ತಾರೀಕು ವಿಚಾರಣೆ ಇದೆ. ಬಹುಶಃ ವಿಚಾರಣೆ ನಡೆದ ನಂತರ ಮಾನ್ಯ ನ್ಯಾಯಾಲಯ ಖಂಡಿತವಾಗ್ಲೂ ಈ ಒಂದು ಪ್ರಕರಣವನ್ನು CBIಗೆ ಕೊಡುವಂಥ ಎಲ್ಲ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷ್ಯಗಳು ನಮ್ಮ ಹತ್ರ ಲಭ್ಯ ಇದೆ. ಆ ಎಲ್ಲ ಸಾಕ್ಷ್ಯಗಳನ್ನು ನಮ್ಮ ವಕೀಲರು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಈ ಪ್ರಕರಣ CBI ಕೊಡಿಸೋ ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನ ಗಮನಕ್ಕೆ ತಂದು ಒಂದು ಸೂಕ್ತ ಆದೇಶ ಮಾಡೋದಕ್ಕೆ ಮನವಿ ಮಾಡ್ಕೊಳಿದ್ರೆ ಆ ಮನವಿಯನ್ನು ಪರಿಗಣಿಸಿ ಮಾನ್ಯ ನ್ಯಾಯಾಲಯ ಆದೇಶ ಮಾಡೋ ಭರವಸೆ ಖಂಡಿತ ನಮಗಿದೆ.
ಸರ್, ತಮ್ಮ ದೃಷ್ಟಿಯಲ್ಲಿ ಲೋಕಾಯುಕ್ತಕ್ಕೆ ಇಡಿ ಲೆಟರ್ ಬರ್ದಿದ್ದು ಯಾಕೆ ಅಂತ?
ಸರ್, ನಿಯಮದ ಪ್ರಕಾರ ಇದೆ ಸರ್. ನೀವು ಕಾನೂನನ್ನು ತಿಳ್ಕೊಂಡಾಗ ಗೊತ್ತಾಗುತ್ತೆ. ಒಂದು ಅಪರಾಧ ಕೃತ್ಯ ನಡೆದಿದೆ ಅಂತ ಕಂಡು ಬಂದಾಗ ಸಂಬಂಧಿಸಿದ ಅಧಿಕಾರಿಗಳಿಗೆ ಅಥವಾ ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತರಬೇಕಾದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಹಾಗಾಗಿ ಈ ತನಿಖಾ ಸಂಸ್ಥೆ ಆಗಿರ್ತಕ್ಕಂಥ ED ಅವ್ರಿಗೆ ಅವ್ರ ಗಮನಕ್ಕೆ ಬಂದಂಥ ಕೆಲವು ಅಪರಾಧ ಕೃತ್ಯಗಳ ವಿಚಾರಗಳನ್ನು ತನಿಖೆ ನಡೆಸತಕ್ಕಂಥ ಲೋಕಾಯುಕ್ತ ಗಮನಕ್ಕೆ ತಂದಿರೋದ್ರಲ್ಲಿ ಯಾವುದೇ ಕಾನೂನು ಬಾಹಿರವಾದಂಥ ವಿಚಾರ ಇಲ್ಲ.
ಬಟ್ ಅದು ತಪ್ಪು ಅಂತ ಆ ಥರ ಲೆಟ್ರ್ ಬರೆಯಂಗೆ ಇಲ್ಲ ಅಂತಾರಲ್ಲ.
ಸರ್, ಕಾನೂನು ತಿಳುವಳಿಕೆ ಆದ್ರೆ ಹೇಳ್ತಾರೆ ಸರ್, ಅದಕ್ಕೆ ನಾನೇನು ಹೇಳೋಕ್ಕಾಗಲ್ಲ. ಅವರು ತಮ್ಮ ಪತ್ರದಲ್ಲಿ ಯಾವ ನಿಯಮದ ಪ್ರಕಾರ ಈ ಪತ್ರನ ಬರೆಯಲಾಗಿದೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅದು ಕಾನೂನು ಬಾಹಿರ ಆಗಿದ್ರೆ ಅವರು ಮಾನ್ಯ ನ್ಯಾಯಾಲಯ ಮೂಲಕ ಸಂಬಂಧಪಟ್ಟ ಅಧಿಕಾರಿ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಖಂಡಿತವಾಗ್ಲೂ ಅವರ ಕ್ರಮವನ್ನು ತಗೋಬೋದು.
Thank you.